ಜೈಲಿನಲ್ಲಿ ದರ್ಶನ್ ಭೇಟಿಗಾಗಿ ಧೈರ್ಯ ತುಂಬಿದ ವಿಜಯಲಕ್ಷ್ಮಿ. ಆಗಸ್ಟ್ 23ಕ್ಕೆ ದಾಸನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಭವಿಷ್ಯ. ಪವಿತ್ರ ಜೊತೆ ತಾಯಿ ಚರ್ಚೆ. ನಟಿ ರಮ್ಯಾಗೆ ನಿಂದಿಸಿ ಅಶ್ಲೀಲ ಮೆಸೇಜ್ ಪ್ರಕರಣ, ಮತ್ತಿಬ್ಬರು ಆರೋಪಿಗಳನ್ನ ಬಂಧಿಸಿದ ಖಾಕಿ. ಇನ್ನೂ ಹಲವರು ಬಂಧನ ಆಗ್ಬೇಕಿದೆ ಎಂದ ನಟಿ. ಬೆಂಗಳೂರಿನಲ್ಲಿ ಯುಪಿ ಎಂಎಲ್ಎ ವಿರುದ್ಧ ರೇಪ್ ಆರೋಪ. ಭಗವಾನ್ ಶರ್ಮಾ ಅಲಿಯಾಸ್ ಗುಡ್ಡು ಪಂಡಿತ್ ವಿರುದ್ಧ ಎಫ್ಐಆರ್. ಕೆಂಪೇಗೌಡ ಏರ್ಪೋರ್ಟ್ ಠಾಣೆಯಲ್ಲಿ ಕೇಸ್. ಹೆಬ್ಬಾಳ ಭಾಗದ ಟ್ರಾಫಿಕ್ ಸಮಸ್ಯೆಗೆ ಕೊನೆಗೂ ಮುಕ್ತಿ. ಬಹುನಿರೀಕ್ಷಿತ ಹೆಬ್ಬಾಳ ಮೇಲ್ಸೇತುವೆ ಉದ್ಘಾಟನೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಂದ ಲೋಕಾರ್ಪಣೆ.